ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಇದೊಂದು
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಅದು ಹದಿನಾರ್ದು ರೀ.
ಹದಿನಾರ?
ಹ್ಞೂ ರೀ.
ಓನರ್ ಎಷ್ಟಾಗಿದ್ರಣ?
ನೋಡ್ರಿ, ಒಂದು ಅರವತ್ತೇಳು ರೀ, ಹೆಚ್ಚು ಕಮ್ಮಿ ಮಾಡಿ ಕೊಡಮ್.
ಓನರ್ ಎಷ್ಟಾಗಿದ್ರೆ ಅಂದ್ರೆ ಗಾಡಿ?
ಹದಿನಾರು ಹದಿನಾರು ರೀ.
ಓನರ್ಶಿಪ್ ಎಷ್ಟೈತನ ಗಾಡಿ ಓನರ್?
ನಾನು ತಗೊಂಡ್ರೆ ಮೂರನೇ ತಾರೀಕಿನ ರೀ, ಅಂದ್ರೆ ಒಂದೂವರೆ ತಿಂಗಳಾಗೈತೆ ರೀ ನಾನು ತಗೊಂಡು.
ಹ್ಮ್ ಹ್ಮ್
ಇನ್ನ ನನ್ನ ಹೆಸರು ಕೂಡ ಮಾಡ್ಸಿನಿಲ್ಲ, ಅವ್ರ ಹೆಸರಲ್ಲಿ ಅದಾವು. ಡಿ ಎಲ್ ತೆಗ್ಸಿದ್ನ ಒಬ್ಬರ ಹೆಸ್ರು, ಯಾಕಂದ್ರೆ ನನ್ನ ಹೆಸ್ರ ಮೇಲೆ ಲೈಸೆನ್ಸ್ ಇಲ್ಲ ಅಂತಂದೇಳಿ.
ಹ್ಮ್ ಹ್ಮ್
ಅದು ಬಾಂಡ್ ಮೇಲೆ ಬರ್ಸ್ಬೇಕಂತ ಮಾಡಿದ್ನೆ. ಸ್ವಲ್ಪ ಜಾಗ ಸ್ವಲ್ಪ ಸಮಸ್ಯೆ ಬಂತಲ್ಲ, ಅದ್ರ ಸಲುವಾಗಿ ಕೊಡಕತ್ತೀನಿ ನೋಡ್ರಿ.
ಡಾಕಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಇದೆ ಸರ್. ಆಮೇಲೆ ಟೈರ್ ಕೂಡ ಚೆನ್ನಾಗಿದಾವು.
ಹ್ಮ್ ಹ್ಮ್ ಎಷ್ಟು ಸೀಟರ್ ಇದು?
ಎಲ್ಲ ಕಂಡಿ ಏನ್ ಸರ್?
ಎಷ್ಟು ಸೀಟರ್ ಗಾಡಿ?
ಏನ್ರಿ?
ಎಷ್ಟು ಸೀಟರ್ ಗಾಡಿ ಇದು, ಫೈವ್ ಸೀಟ್ರಾ?
ಹ್ಞೂ ರೀ.
ಲೊಕೇಶನ್ ಗಾಡಿ ಇರೋದು?
ಹಲೋ.
ಲೊಕೇಶನ್ ಗಾಡಿಯಲ್ಲಿ ಏನ ಇರೋದು?
ಇದು ಗಂಗಾವತಿ ತಾಲೂಕು ಸರ್, ಜಿಲ್ಲಾ ಕೊಪ್ಪಳ.
ಹ್ಮ್
ಇದು ಜಮ್ಮರ್ ಕಲ್ಗುಂಡಿ ಐತೆ ನೋಡಿ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಒಂದು ಅರವತ್ತೈದು ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಫೈನಲ್ ಎಷ್ಟು ಕೊಡ್ತೀರಿ ಇದು?
ಫೈನಲ್ ನಲ್ವತ್ತು ನಲ್ವತ್ತೈದರ ಮಟ್ಟ ಐತೆ. ಹೌದು, ನಲ್ವತ್ತಾದ್ರೆ ಕೊಡ್ತೀನಿ.
ಒಂದು ನಲ್ವತ್ತು ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್.